ಕಾಳುಮೆಣಸು ನೋಡಿ, ಪೆಪ್ಪರ್ ಪೆಪ್ಪರ್. ಕೃಷಿ ಉಪಕರಣಗಳನ್ನು ಶೇಖರಣೆ ಮಾಡಿಡೋದು. ಹಳೇ ಕಾರ್ ನೋಡಿ, ಅಂಬಾಸಿಡರ್ ಕಾರ್.
ನಿಮಗೆ ಅನ್ಸೋದಿಲ್ವಾ ನಿಮ್ಮ ಫ್ರೆಂಡ್ಸ್ಗಳೆಲ್ಲ ಇಂಜಿನಿಯರಿಂಗ್ ಮಾಡಿ AC ರೂಮಲ್ಲಿ ಕೂತ್ಕೊಂಡು ಸಾಫ್ಟ್ವೇರ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ನೀವು ಇಷ್ಟೊಂದು ಕಷ್ಟಪಟ್ಟು ಇಲ್ಲಿ ಬೆವರು ಸುರಿಸಿ ಕೃಷಿ ಮಾಡೋದು ನಿಮಗೆ ಯಾವ ಥರ ನೋಡ್ತೀರಾ ಇದನ್ನು?
ನಾಲೆಜ್ ಇರಬೇಕು, ಆವಾಗ ಮಾತ್ರ ನಾವು ಮುಂದೆ ಬರಲಿಕ್ಕೆ ಆಗ್ತದೆ. ನಾವು ಇಂಜಿನಿಯರಿಂಗ್ ಮಾಡಿದ್ದೇವೆ ಅಂತ ನಮಗೆ ಎರಡು ಕೊಂಬು ಬಂದರೆ ಆಗೋದಿಲ್ಲ.
ನೋಡಿ ಅವಳ ಕೊಂಬು ಬೆಳ್ಳಗೆ, ಅದಕ್ಕೆ ಅವಳು ಗೌರಿಯ ರೂಪ.
ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ದೀರಾ AK Kannada vlogs. ನೋಡಿ, ಕೇಳಿದ್ರಲ್ಲ ಪಕ್ಷಿಯ ಸೌಂಡನ್ನು, ನವಿಲಿನ ಸೌಂಡ್ ಬರ್ತಾ ಇದೆ. ನಾವೀಗ ಕೋಸ್ಟಲ್ ರೀಜನಲ್ಲಿರ್ತಕ್ಕಂಥ ಒಂದು ತೋಟದಲ್ಲಿದ್ದೇವೆ.
ಕೋಸ್ಟಲ್ ರೀಜನ್. ಹೌದು,
ಈಗ ಅಡಿಕೆ ಫಸಲು ಕೂಡ ಬಂದಿದೆ. ನಾವು ಇಲ್ಲಿ ನೋಡ್ಬೋದು, ನೀವು ಅಡಿಕೆ ಮರಗಳನ್ನೆಲ್ಲ ಕಾಣ್ತಾ ಇದ್ದೀರಾ.
ವೆರೈಟಿ ವೆರೈಟಿಯಾದ ಗಿಡಗಳಿದೆ ಹಾಗೂ ಹಣ್ಣುಗಳ ಮರಗಳು ಇದೆ. ಕಾಜು ಹಾಗೂ ಪೆಪ್ಪರ್ ಬರೋ ಟೈಮ್ ಈಗ, ಅವೆಲ್ಲವನ್ನು ನಿಮಗೆ ತೋರಿಸ್ತೇವೆ ಈ ವಿಡಿಯೋದಲ್ಲಿ.
ಇದು ತೋಟ ಕವಿತಾ ಅವರ ತವರು ಮನೆ ತೋಟ ಇದು. ಈ ತೋಟದಲ್ಲಿ ಒಂದು ದಿನ ಕಳೆಯುವ.
ಬನ್ನಿ ಹೋಗುವ. ನಾವು ಇವತ್ತು ನಮ್ಮ ತೋಟದಲ್ಲಿ ಅಡಿಕೆ ಹೆಕ್ಲಿಕ್ಕೆ ಬಂದಿದ್ದೇವೆ.
ಕೋಸ್ಟಲ್ ರೀಜನಲ್ಲಿ ಒಂದು ದಿನ ಕಳೀತಾ ಇದ್ದೇವೆ, ಅದು ತೋಟದಲ್ಲಿ. ನೋಡಿ, ದನಗಳು ಹಾಯಾಗಿ ಮೇಯ್ತಾ ಇದ್ದಾವೆ.
ನೋಡಿ, ಸಮೃದ್ಧವಾಗಿ ಮೇಯುವುದಂದ್ರೆ ಇದು. ಅದ್ರ ಜೊತೆ ಕೊಕ್ಕರೆ ಇದ್ದೇ ಇರ್ತದಲ್ಲ.
ಹೌದು, ಅದ್ರ ಮೇಲಿರೋ ಹುಳಗಳನ್ನ ತಿನ್ಲಿಕ್ಕೆ.
ಈ ಕಡೆ ನೋಡಿ, ನವಿಲು ಕೂಗ್ತಾ ಇದೆ. ಓಡಿತು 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 ಓಡಿತು. ಇಲ್ಲಿ ತೋಟದಲ್ಲಿ ಹೋಗುವಾಗ ಯಾವ ಥರ ಶೂ ಹಾಕ್ಬೇಕಂತ, ಫುಲ್ ಪ್ಯಾಕ್ಡ್. ಇದು ಯಾವ ಮರ ಗೊತ್ತಾ? ಇದು ಯಾವ ಗಿಡ ಗೊತ್ತಾ?
ಜಿಗುಜ್ಜೆ,
ಇಲ್ಲಿ ಇಲ್ಲಿ ಇದು ಜಿಗುಜ್ಜೆ, ಜಾಕ್ ಫ್ರೂಟ್ ಅಲ್ಲೇ. ಅದಕ್ಕೆ ಏನಂತಾರೆ ಗೊತ್ತಾ?
ಹೆಬ್ಬಲಸು.
ಅಲ್ಲ, ಹೆಬ್ಬಲಸು ಬೇರೆ, ಹೆಬ್ಬಲಸು ಇನ್ನೊಂದು ಮರ ಇದೆ. ಬ್ರೆಡ್ ಜಾಕ್ ಫ್ರೂಟ್ ಅಂತೆ, ಬ್ರೆಡ್ ಜಾಕ್ ಫ್ರೂಟ್. ಇದೇನಿದೆಯಲ್ಲ, ಇದು ಕಂಚಿಕಾಯಿ. ಉಪ್ಪಿನಕಾಯಿ ಹಾಕ್ತಾರೆ, ಪಲ್ಯ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಇಲ್ಲಿ ನೋಡಿ ಇನ್ನೊಂದು ತೋಟ. ಏನು
ಸುಮ್ಮನೆ ನಾವು ಅಲ್ಲಿ ಅಡಿಕೆಯನ್ನ, ಸಿಟಿಯಲ್ಲೆಲ್ಲ ಅಡಿಕೆಯನ್ನ ಹಾಗೆ ಕೊಂಡು ತಗೋತೇವೆ, ಅದ್ರ ಹಿಂದಿರೋ ಕಷ್ಟ ನಮಗೆ ಗೊತ್ತಿರೋದಿಲ್ಲ. ನೋಡಿ, ಇಲ್ಲಿ ಅಡಿಕೆ ಬಿದ್ದಿರೋ ಅಡಿಕೆಯನ್ನು ಕೂಡ ಹೆಕ್ಬೇಕಾಗತ್ತೆ.
ಡೈಲಿ ಬೇಸಿಸ್ ಕೆಲಸ ಮಾಡಲೇಬೇಕು ಇಲ್ಲಿ.
ಇಲ್ಲಿ ತಮ್ಮ ಹೆಕ್ತಾ ಇದ್ದಾನೆ, ಅಲ್ಲಿ ಅಮ್ಮ ಹೆಕ್ತಾ ಇದ್ದಾರೆ.
ಅಲ್ಲಿ ನವಿಲುಗಳು ಕೂಗ್ತಾ ಇದ್ದಾವೆ, ನವಿಲಿನ ಸೌಂಡ್ ಕೇಳ್ತದ?
ಕೇಳ್ತು, ಒಂದು 2 ನಿಮಿಷ ಕೇಳ್ತು. ಮನೆ ಹತ್ರನೇ ಬರುತ್ತೆ ಇಲ್ಲಿ ನವಿಲೆಲ್ಲ.
ತೋಟದಲ್ಲಿ ತುಂಬಾ ಇದೆ ನವಿಲುಗಳೆಲ್ಲ.
ಇದೇನಿದೆಯಲ್ಲ ಇದು, ಇದಕ್ಕೆ ಕಳ್ಳಿ ಅಂತಾರೆ. ಇದು ಇದು ದೊಡ್ಡ ಎಲೆ ಇದೆಯಲ್ಲ, ಇದು ಕಳ್ಳಿ. ಇದ್ರದ್ದು
ಎಲಿಫೆಂಟ್ ಇಯರ್.
ಎಲಿಫೆಂಟ್ ಇಯರಾ, ಅದರದ್ದು ಪಲ್ಯ ಮಾಡ್ತಾರೆ. ಅದು ಕೆಳಗಡೆ ಗೆಡ್ಡೆ ಇರುತ್ತೆ ಅದರದ್ದು ಪಲ್ಯ ಮಾಡ್ತಾರೆ. ಇದು ಪತ್ರೊಡೆ ಎಲೆಗಳು. ಇವೆಲ್ಲ ಕೋಸ್ಟಲ್ ರೀಜನಲ್ಲಿ ಫೇಮಸ್ ಫುಡ್ಗಳು. ನವಿಲ್ಗರಿ ನೋಡಿ ಎಷ್ಟಿದೆ, ಅವೆಲ್ಲ ನ್ಯಾಚುರಲ್ ಆಗಿ ಬಿದ್ದಿದ್ದು ಎಷ್ಟಿದೆ ನೋಡಿ. ಇದು ಗೊತ್ತಾ ರೀ, ಇದು ನಾವು ಸಣ್ಣವರಿರುವಾಗ ಇದಕ್ಕೆ ಕಾಡು ಬಸಳೆ ಅಂತಾರೆ. ಬುಕ್ಕಲ್ಲಿಟ್ಟು ಅದು ಮರಿ ಆಗುತ್ತೆ ಅಂತ. ಅದು ಆ್ಯಕ್ಚುಲಿ ನ್ಯಾಚುರಲ್ ಪ್ರೊಸೆಸ್ ಬೇರೆ ಬರೋದು. ನೋಡಿ ಇಷ್ಟೊಂದು ಸಿಕ್ಕಿತ್ತು ನವಿಲ್ಗರಿ. ಇದು ಹಾಗಲಕಾಯಿ
ಇಲ್ಲಿ ಕೆಲವೆಲ್ಲ ಹಾಗಲಕಾಯಿ ಕೊಳ್ತು ಹೋಗಿದೆ.
ಇದು ಹಾಗಲಕಾಯಿ ಬಳ್ಳಿ, ಇದು
ಇಲ್ಲಿ ಆಗಿದೆ ನೋಡಿ.
ಆಗಿದೆ,
ಹಣ್ಣಾಗಿದೆ. ಅಲ್ಲಿ ಇದೆ ನೋಡಿ ಹಣ್ಣಾಗಿದ್ದು.
ಇಲ್ಲಿ ಹುಡುಕಿದ್ರೆ ತುಂಬ ಸಿಗುತ್ತೆ.
ಅದು ಹಾಳಾಗಿದೆ. ಹಾಗಲಕಾಯಿ ನ್ಯಾಚುರಲ್ ಆಗಿ ಬೆಳೆದಿದ್ದು, ತನ್ನಿಂದ ತಾನೇ ಬೆಳೆದದ್ದು. ಕಾಳುಮೆಣಸು ಆಗಿದೆಯಾ? ಓಹೋ, ಈಗ ಕಾಳುಮೆಣಸು ಸೀಸನ್ ಅಲ್ಲ, ಹೌದಲ್ಲ? ಮರ ಪೂರ ಕಾಳುಮೆಣಸು ನೋಡಿ. ಪೆಪ್ಪರ್ ಪೆಪ್ಪರ್
ಫುಲ್ ಇದೆ ಇಲ್ಲೆಲ್ಲ, ಪೂರ್ತಿ ಇದೆ ಮರ.
ಅಲ್ವಾ, ಮರ ಪೂರ ಕಾಳುಮೆಣಸೆ.
ಹೌದು,
ಇದನ್ನು, ಇದಕ್ಕೂ ಒಂದು ಪ್ರೊಸೆಸ್ ಇದೆ. ಇದನ್ನು ಯಾವ ತಿಂಗಳಲ್ಲಿ ತೆಗಿತಾರೆ?
ಅದಿನ್ನು ಅದು ಹಣ್ಣಾಗ್ತದೆ ಒಂದೊಂದು, ಆವಾಗ ಸ್ವಲ್ಪ ತೆಗೆದ್ರೆ ಆಯ್ತು.
ಹಾಂ, ಹಣ್ಣಾದಾಗ ತೆಗೆಯುವುದಲ್ಲ. ಈಗ ಆಲ್ರೆಡಿ ಬಂದಿದೆ ಅದು. ಇದೇನು
ಇದು ಗಾಂಧಾರಿ ಮೆಣಸು,
ತುಂಬಾ ಖಾರ ಉಂಟಲ್ಲ ಅದು.
ಖಾರ ಇರುತ್ತೆ.
ಸಿಕ್ಕಾಪಟ್ಟೆ ಖಾರ. ಮೆಣಸಿನಲ್ಲಿ ಖಾರ ಖಾರ ಅಂದರೆ ಇದೆ ಅಲ್ವಾ?
ಪಕ್ಷಿಗಳು ತಿಂತದೆ, ನಾವು ಕೊಂಡೋಗುದಿಲ್ಲ.
ಗಿಳಿಗೆಲ್ಲ ತಿಂತದೆ, ಗಿಳಿಗಳು ಪಕ್ಷಿಗಳೆಲ್ಲ ತಿಂತದೆ.
ಖಾರ ತಿಂತಾವ ಪಕ್ಷಿ.
ಹೌದು, ಗಿಳಿಗಳಿಗೆ ಭಾರಿ ಇಷ್ಟ ಮೆಣಸಿನಕಾಯಿ ಅಂದರೆ. ಸಿಹಿ ಕುಂಬಳಕಾಯಿ, ಕುಂಬಳಕಾಯಿ ಆಗಿದೆಯಾ? ಓಹೋ, ಇಲ್ಲಿದೆ ನೋಡಿ, ಇಲ್ಲಿದೆ ಸಿಹಿ ಕುಂಬಳಕಾಯಿ. ಫಸಲಿದೆಯಲ್ಲ ಅಡಿಕೆದು, ಈಗ ಫಸಲಿದೆ ಅಡಿಕೆ, ಕಟಾವಿಗೆ ಬಂದಿದೆ.
ನೋಡಿ, ಮರ ತುಂಬ ಫಸಲಿದೆ ಎಲ್ಲ ಮರಗಳಲ್ಲಿಯೂ. ಅಲ್ಲೊಂದು ತೋಟ ಇಕ್ಕಿದ್ವಿ, ಈಗ ಕೆಳಗಿದ್ದ ತೋಟದಲ್ಲಿ ಹೆಕ್ತಾ ಇದ್ದೀವಿ ನೋಡಿ.
ಅಲ್ಲಿ ಮತ್ತು ಅಲ್ಲಿ ಇದೆ, ಆ ಕಡೆ ಲೈನಲ್ಲಿ ಮರದ ಹತ್ರ.
ನಿಮ್ಮ ತೋಟದ ಬಗ್ಗೆ ನಿಮ್ಮ ಅಭಿಪ್ರಾಯ ಹಾಗೂ ನೀವು ಇಂಜಿನಿಯರಿಂಗ್ ವೃತ್ತಿಯಿಂದ ಕೃಷಿಕರಾದದ್ದು ಹೇಗೆ?
ನಮಗೆ ಇದು ಕೃಷಿ ಒಳ್ಳೆದಂತ ಅನಿಸಿತು, ಅದಕ್ಕೆ ನಾವು ಕೃಷಿಯ ಬಗ್ಗೆ ಸ್ವಲ್ಪ ಒಲವು ಜಾಸ್ತಿ ಇತ್ತು, ಅದಕ್ಕೆ ನಾವು ಇಲ್ಲಿಗೆ ಬಂದೆವು.
ಎಲ್ಲೆಲ್ಲಿಗೆ ತಿರುಗಾಡಿ ತಿರುಗಾಡಿ ಬಂದದ್ದು,
ಹೌದು, ಇಲ್ಲಿಗೆ ಊರಿಗೆ ಬಂದದ್ದು ನಾವು ಮತ್ತೆ.
ಊರಿಗೆ ಬಂದದ್ದು.
ಹೌದು, 2018ರ ನಂತರ ಊರಿನಲ್ಲಿ ಕೃಷಿ.
ನಿಮಗೆ ಅನ್ಸೋದಿಲ್ವಾ ನಿಮ್ಮ ಫ್ರೆಂಡ್ಸ್ಗಳೆಲ್ಲ ಇಂಜಿನಿಯರಿಂಗ್ ಮಾಡಿ AC ರೂಮಲ್ಲಿ ಕೂತ್ಕೊಂಡು ಸಾಫ್ಟ್ವೇರ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ನೀವು ಇಷ್ಟೊಂದು ಕಷ್ಟಪಟ್ಟು ಇಲ್ಲಿ ಬೆವರು ಸುರಿಸಿ ಕೃಷಿ ಮಾಡೋದು ನಿಮಗೆ ಯಾವ ಥರ ನೋಡ್ತೀರಾ ಇದನ್ನು?
ಯಾವ ಥರ ಅಂದರೆ, ನಾವು ನಮ್ಮ ಮನೆಗೆ ಹೋಗಬೇಕಾದ್ರೆ ನಾವು ಯಾವಾಗ ಬೇಕಾದರೂ ನಮ್ಮ ಮನೆಗೆ ಹೋಗ್ತೇವೆ. ಅವರಷ್ಟು ದೊಡ್ಡ ದೊಡ್ಡ ಮನೆ ಕಟ್ಟಿ ಕೂಡ ಅವರ ಮನೆಗೆ, ಸ್ವಂತ ಮನೆಗೆ ಹೋಗಬೇಕಾದ್ರೆ ಅವರ ಬಾಸ್ ಹತ್ರ ಪರ್ಮಿಷನ್ ಕೇಳಿ ಹೋಗಬೇಕಾಗಿರ್ತದೆ.
ಹೌದೌದು, ಇಲ್ಲಿ ನೀವೇ ಬಾಸು.
ಅದೇ ಇಲ್ಲಿ ನಾವೇ ಬಾಸ್, ನಾವೇ ಕೆಲಸದವರು. ಹಾಗೆ ಯಾವಾಗ ಬೇಕಾದರೂ ಎಲ್ಲಿಗೆ ಬೇಕಾದರೂ ಹೋಗ್ಬೋದು.
ನಮಗೆ ನಾವೇ ಬಾಸ್ ಅಲ್ವಾ?
ಹೌದು, ನಮಗೆ ನಾವೇ ಬಾಸ್.
ಅದೇ ಹೇಳಿದಾರಲ್ಲ ಗಾದೆ ಮಾತು, ಆಳಾಗಿ ದುಡಿ ಅರಸನಾಗಿ ಉಣ್ಣು ಅಂತ.
ಅರಸನಾಗಿ ಉಣ್ಣು ಅಂತ.
ಅದು ನಿಮ್ಮ ಜೀವನದಲ್ಲಿ ನಿಜವಾಗಲೂ ಸರಿ.
ಸಹಕಾರ ಆಗಿದೆ.
ಕೈ ಕೆಸರಾದರೆ ಬಾಯಿ ಮೊಸರು, ಹಾಗೆ.
ಹೌದು
ಕೃಷಿ ಬದುಕು ಉತ್ತಮ ಅಂತೀರಿ ನೀವು ಅಲ್ವಾ?
ಅತಿ ಉತ್ತಮ. ಇನ್ನೊಂದು 10 ವರ್ಷ ಹೋಗುವಾಗ ಒಂದು 2 ಎಕರೆ ಜಾಗ ಇದ್ದವರು ಭಾಳ ದೊಡ್ಡ ಜನ ಆಗ್ತಾರೆ, ಅಷ್ಟು
ಎಲ್ಲ ಸಾಫ್ಟ್ವೇರ್
ಹೌದು. ಈಗ ಅರ್ಬನೈಸೇಷನ್ ಏನು ನಗರೀಕರಣ ಆಗ್ತಾ ಇದೆ ಅಲ್ಲ, ಸೊ ಕೃಷಿ ಭೂಮಿಗಳನ್ನೆಲ್ಲ ಕನ್ವರ್ಟ್ ಮಾಡಿ ಮಾಡಿ ರೆಸಿಡೆನ್ಷಿಯಲ್ ಲೇಔಟ್ಸನ್ನೆಲ್ಲ ಮಾಡ್ತಿದ್ದಾರೆ.
ವ್ಯಾಲ್ಯೂ ಆಗುತ್ತೆ. ಹೌದು, ಎಲ್ಲಿಯೂ ಇರಲ್ಲ ಮತ್ತೆ. ಹೌದು, ಕಾಡೆಲ್ಲ ಕಡಿದು.
ಇದೇ ರೀತಿ ಮುಂದುವರೆದ್ರೆ ಮುಂದೊಂದು ದಿನ ಕೃಷಿ ಭೂಮಿಯನ್ನು ಹುಡಿಕೊಂಡು ಹೋಗ್ಬೇಕಾಗ್ತದೆ.
ಹೌದು, ಅದೇ ಅದಕ್ಕೆ ಇದು ಅಡಿಕೆ ಕೃಷಿ. ಇಲ್ಲಿ ಅಡಿಕೆ ಕೃಷಿ, ಮತ್ತು ಸ್ವಲ್ಪ ತೆಂಗು ಇದೆ, ಮತ್ತು ಪೆಪ್ಪರ್ ಇದೆ, ಮತ್ತು ಸ್ವಲ್ಪ ಬಾಳೆ, ಕ್ಯಾಶ್ಯೂ ಇದೆ, ಮತ್ತು ಕೆಲವೆಲ್ಲ ಇದೆ.
ಪೆಪ್ಪರ್ ಇದೆ, ಆಮೇಲೆ ಕ್ಯಾಶುನೆಟ್.
ಫ್ರೂಟ್ಸ್ ಎಲ್ಲ ತುಂಬ ಇದೆ.
ಯಾವೆಲ್ಲ ಫ್ರೂಟ್ಸ್ ಇದೆ ನಿಮ್ಮ ತೋಟದಲ್ಲಿ?
ಅದದ್ದೇ ಸೀಸನ್ ಆಗುವಾಗ ಆ ಫ್ರೂಟ್ಸ್ ಆಗುತ್ತೆ.
ಒಂದು ಸ್ವಲ್ಪ.
ನಮ್ಮದು ಜೀಗುಜ್ಜೆ ಅಂತ ಇದೆ, ಅದು ನಾವು ಮಾರಾಟ ಮಾಡ್ತೇವೆ.
ಓಕೆ
ಮತ್ತು ರಾಂಬುಟನ್ ಇದೆ, ಮತ್ತು ಪಪ್ಪಾಯ ಇದೆ, ಮತ್ತು ಇಲ್ಲಿ ಸಿಹಿ ಲಿಂಬೆ ಆಗುತ್ತೆ, ಸಿಹಿ ಲಿಂಬೆ ತುಂಬ ಆಗುತ್ತೆ.
ಓಕೆ ಓಕೆ. ಹಾಂ ಹಾಂ ಹಾಂ.
ಮತ್ತು ಗಜಲಿಂಬೆ ಕೂಡ ಆಗುತ್ತೆ, ಅದಕ್ಕೆ ಮಾಬಲಕಾಯಿ ಅಂತಾರೆ.
ಓಕೆ ಓಕೆ
ಮತ್ತು ಏನು, ಮತ್ತು ಬಾಳೆ ನಾವು ಮಾರಾಟ ಮಾಡೋದಿಲ್ಲ, ನಮ್ಮ ಮನೆಗೆ ಅಷ್ಟೇ.
ಓಕೆ.
ಮತ್ತು
ನೆಕ್ಸ್ಟ್ ಫ್ರೂಟ್ಸ್ ಇದು ಗಿಡಗಳಿದೆಲ್ಲ, ಯಾವೆಲ್ಲ ಗಿಡಗಳಿದೆ?
ಫ್ರೂಟ್ಸಿದು ಅದೇ ಸ್ಯಾಂತೋಲ್ ಇದೆ, ಬಟರ್ ಫ್ರೂಟ್ ಇದೆ, ಮತ್ತು ವಿವಿಧ ರೀತಿಯ ಇದು ಜಾಂಬುಗಳಿದೆ, ಜಾಮ್ ಫ್ರೂಟ್.
ಕೆಂಪು ಜಾಂಬಿದೆ, ಆಮೇಲೆ ಬಿಳಿ ಜಾಂಬಿದೆ.
ಹೌದು, ಬಿಳಿ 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 ಜಾಂಬಿದೆ.
ಹಾಂ ಹಾಂ ಹಾಂ.
ಮತ್ತು ಏನು, ಮತ್ತು ಪೇರಳೆ ಇದೆ, ಪೇರಳೆ ಹಣ್ಣು ಆಗುತ್ತೆ. ಪೇರಳೆ ಒಂದು ಥೈಲ್ಯಾಂಡ್ ಪೇರಳೆ ಇದೆ.
ಓಕೆ.
ಮತ್ತು ತನ್ನಷ್ಟಕ್ಕೆ ಕುಂಬಳಕಾಯಿ ಆಗುತ್ತೆ.
ಮನೆಗೆ ಬೇಕಾಗುವಷ್ಟು ತರಕಾರಿಗಳಾಗ್ತದೆ.
ಹೌದು, ಹಾಂ, ಮನೆಗೆ ನಮಗೆ ಬೇಕಾದಷ್ಟು ತರಕಾರಿ ಆಗ್ತದೆ.
ಕುಂಬಳಕಾಯಿ ಆಗುತ್ತೆ, ಬೂದು ಕುಂಬಳಕಾಯಿ ಆಗುತ್ತೆ, ಮತ್ತು ಹಾಗಲಕಾಯಿ ಆಗುತ್ತೆ. ಹಾಗಲಕಾಯಿ ಒಳ್ಳೆಯದು. ಮತ್ತು ಆವಾಗ ಆವಾಗ ನಾವು ಒಂದೆಲಗದ ಚಟ್ನಿಯನ್ನು ಮಾಡ್ತೇವೆ.
ಚಟ್ನಿ.
ಕೆಸುವಿನ ಎಲೆಯಲ್ಲಿ ಪತ್ರೊಡೆ ಮಾಡ್ತೇವೆ.
ಓಕೆ ಓಕೆ ಓಕೆ, ಒಳ್ಳೆ ಜೀವನ.
ಮತ್ತು ಹೌದು
ಈಗ ನಾವು ಪೇಟೆಯಲ್ಲಿ ಕೂತ್ಕೊಂಡು ನಾವು ಆರ್ಗ್ಯಾನಿಕ್ ಫುಡ್ ಆರ್ಗ್ಯಾನಿಕ್ ಫುಡ್ ಅಂತ ಬೊಬ್ಬೆ ಹಿಡಿತೇವಲ್ಲ, ಅದೆಲ್ಲ ಇಲ್ಲಿ ಸಿಗುತ್ತೆ ಅಲ್ವಾ?
ಹೌದು, ನಮ್ಮ ಪ್ರಕೃತಿಗೆ ರಾಂಬುಟನ್ ಒಳ್ಳೆ ಇದಾಗುತ್ತೆ, ಸೂಟ್ ಆಗುತ್ತೆ. ಹಾಗೆ ಹೌದು, ಫಸಲು ಒಳ್ಳೆ ಕೊಡುತ್ತೆ ರಾಂಬುಟನ್ ಆಗುತ್ತೆ.
ಫಸಲು ಕೊಡುತ್ತಲ್ಲ, ಚೆನ್ನಾಗಿ ಫಸಲು.
ರಾಂಬುಟನ್ ಹಾಕ್ಬೋದು, ಆದರೆ ಅಡಿಕೆ ತೋಟದ ಮಧ್ಯೆ ಅಷ್ಟು ಸೂಕ್ತ ಅಲ್ಲ ಅಂತ ನನಗೆ ನನ್ನ ಭಾವನೆ.
ಓಕೆ, ಬೇರುಗಳು ಡೀಪ್ ಆಗಿ ಹೋಗ್ತದೆ.
ಹೌದು, ಬೇರುಗಳು ಮೇಲಿಂದ ಹೋಗ್ತದೆ, ಹಾಗೆ ಸ್ವಲ್ಪ ಪ್ರಾಬ್ಲಮ್ ಕೊಡುತ್ತೆ ಅಡಿಕೆಗೆ.
ಆ ಥರ ಹಾಗೆಲ್ಲ ನಿಮ್ಮ ಅನುಭವಗಳು.
ಹೌದು. ಪೆಪ್ಪರು ಇದೆ, ಪೆಪ್ಪರ್ ಆಗುತ್ತೆ, ಸ್ವಲ್ಪ ಪೆಪ್ಪರ್ ಆಗುತ್ತೆ. ಪೆಪ್ಪರ್ ಅಡಿಕೆಗೆ ಮತ್ತು ಇದಕ್ಕೆ ತೆಂಗಿನ ಮರಕ್ಕೆ ಬಿಡಲಿಲ್ಲ, ನಾವು ಹತ್ತಿ ಮರಕ್ಕೆ ಪೆಪ್ಪರ್ ಬಿಟ್ಟಿದ್ದೇವೆ. ಹತ್ತಿ ಮರ ಮತ್ತು ಸ್ವಲ್ಪ ಇದು ಯಾವುದು ಕ್ಯಾಶು ಬೀಜ, ಹೌದು, ಕ್ಯಾಶು ಮರಗಳಿಗೆ ಪೆಪ್ಪರ್ ಇದೆ, ಆಗುತ್ತೆ.
ಓಕೆ, ಕ್ಯಾಶ್ಯೂ ಮರಗಳಿಗೆ. ಕ್ಯಾಶ್ಯೂನೆಟ್.
ಕ್ಯಾಶುಗೆ ಪೆಪ್ಪರ್ ಆಗುತ್ತೆ, ಹತ್ತಿ ಮರಕ್ಕೆ ಒಳ್ಳೆಯದಾಗುತ್ತೆ.
ಹತ್ತಿ ಮರ ಅಂದರೆ ಮಿಡ್ಲಲ್ಲಿ ಕಾಂಡದ ಪೊಸಿಷನಿಂದ ಸ್ವಲ್ಪ ಹೈಟ್ ಆಗಿ ಬರುತ್ತಲ್ಲ, ಅದಕ್ಕೋಸ್ಕರ ಹತ್ತಿ ಮರದಲ್ಲಿ ಚೆನ್ನಾಗಿ ಬರುತ್ತೆ,
ಹೌದು, ಹತ್ತಿ, ಹೌದು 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 ಹೌದು. ಅದಕ್ಕೆ ಸ್ವಲ್ಪ ಕಾಂಡ ಸ್ವಲ್ಪ ಸ್ಮೂತ್ ಆಗಿರಬೇಕು.
ಸ್ಮೂತಾಗಿ.
ಅದಕ್ಕೆ ಪರಾವಲಂಬಿ ಸಸ್ಯ. ಬೆಳಿಗ್ಗೆ ಬರುವುದು, ಬೆಳಿಗ್ಗೆ 8 ಗಂಟೆಗೆ 8:30ಗೆ ದನಗಳನ್ನು ತಕೊಂಡು ತೋಟಕ್ಕೆ ಬರುವುದು, 12 ಗಂಟೆವರೆಗೆ ಇಲ್ಲದ್ರೆ 10 ಗಂಟೆವರೆಗೆ ಯಾವಾಗ ಬೇಕಾದರೂ ಹಿಂದೆ ವಾಪಸ್ ಹೋಗುವುದು.
ದನಗಳನ್ನು ತಗೊಂಡು ಬರೋದು.
ಕೆಲಸ ಆದಮೇಲೆ ಮತ್ತೆ ಒಳ್ಳೆ ಆರಾಮ ರೆಸ್ಟ್ ಮಾಡೋದು, ಮತ್ತೆ ಬರುವುದು ತೋಟಕ್ಕೆ. ಹಲಸಿನ ಹಣ್ಣು ಇದೆ, ಹಲಸಿನ ಮರಗಳೂ ಇದೆ. ಹಲಸಿನ ಹಣ್ಣು ಹಲಸಿನ ಹಣ್ಣಿನ ಸೀಸನಲ್ಲಿ ಆಗುತ್ತೆ. ಇವಾಗ ಸಣ್ಣ ಮರಕ್ಕೆ ಹಲಸಿನ ಹಣ್ಣು ಆಗಲಿಕ್ಕೆ ಶುರುವಾಗಿದೆ. ಅದು ಸ್ವಲ್ಪ ಹೈಬ್ರಿಡ್, ಹಾಗೆ ಅದಕ್ಕೆ ಹಲಸಿನ ಹಣ್ಣು ಆಗುತ್ತೆ ಈಗ. ಇವಾಗ ಶುರುವಾಗಿದೆ.
ಸೀತಾಫಲ್ ಇದೆ, ರಾಮ್ಫಲ್ ಇದೆ.
ಸೀತಾಫಲ ಇದೆ, ಸೀತಾಫಲ ಇದೆ, ಮತ್ತು ಬುಷ್ ಆರೆಂಜ್ ಇದೆ, ಲಿಂಬೆ ಇದೆ.
ಆ್ಯಕ್ಚುಲಿ ನಾವು ಯಾವ ವೃತ್ತಿಯನ್ನು ಡಿಗ್ರೇಡ್ ಮಾಡ್ತಾ ಇಲ್ಲ, ಬಟ್ ನಮ್ಮ ಒಂದು ಅನಿಸಿಕೆಯನ್ನು ನಾವು ಹಂಚಿಕೊಂಡಿದ್ದೇವೆ.
ಹೌದು, ಬೇಕು ನಾಲೆಜಿಗೆ ಎಲ್ಲವೂ ಬೇಕು,
ಹೌದು,
ನಾಲೆಜ್ ಇರಬೇಕು, ಆವಾಗ ಮಾತ್ರ ನಾವು ಮುಂದೆ ಬರಲಿಕ್ಕೆ ಆಗ್ತದೆ. ನಾವು ಇಂಜಿನಿಯರಿಂಗ್ ಮಾಡಿದ್ದೇವೆ ಅಂತ ನಮಗೆ ಎರಡು ಕೊಂಬು ಬಂದರೆ ಆಗೋದಿಲ್ಲ. ನಾವು ಎಲ್ಲವನ್ನು ಮಾಡಲಿಕ್ಕೆ ರೆಡಿ ಇರಬೇಕು ಆವಾಗಲೇ.
ಸಿದ್ಧರಿರಬೇಕು.
ಈಗ ನೋಡಿ, ಕೋವಿಡ್ ಬಂತು. ಕೋವಿಡ್ ಇರುವಾಗ ಯಾರಿಗೂ ದೊಡ್ಡ ದೊಡ್ಡ ಇಂಜಿನಿಯರ್ಗಳಿಗೆ ಏನೂ ಇರಲಿಲ್ಲ. ನಾನಿಲ್ಲಿ ಆರಾಮದಲ್ಲಿ ಇದ್ದೆ. ಅದಕ್ಕಿಂತ ಮುಂಚೆನೇ ನಾನು ಕೃಷಿಗೆ ಬಂದಾಗಿತ್ತು.
ಎಸ್,
ಹಾಗೆಯೇ ಆ ಹೊತ್ತಿನಲ್ಲಿ ನಮಗೆ ಏನೂ ಅನ್ನಿಸಿರಲಿಲ್ಲ.
ಬಿದಿರು,
ನಿಂಬೆಕಾಯಿ ಇವೆಲ್ಲ ಈ ಲೈನಲ್ಲಿ ಏನಿದೆಯಲ್ಲ ಅವೆಲ್ಲ ತೆಂಗಿನ ಮರ.
ಇಲ್ಲೆಲ್ಲ ತೆಂಗಿನ ಮರಗಳಿದ್ದಾವೆ.
ಬಿದಿರು ಬಿದಿರು, ಇದು ಬಿದಿರು.
ನೋಡಿ ಬಿದಿರು ಎಷ್ಟಿದೆ ಸಮೃದ್ಧ.
ಬಿದಿರಲ್ಲಿ ಕೂಡ ಪಲ್ಯ ಮಾಡ್ತಾರಲ್ಲ, ಬಿದಿರಿನ ಇದು
ಹಾ ಹೌದು, ಕಣಲೆ ಫಸ್ಟ್ ಅದು ಮೊಗ್ಗೆ ಬರ್ತದ, ಮೊಳಕೆ ಬರುತ್ತಲ್ಲ, ಅದನ್ನು ಪಲ್ಯ ಮಾಡ್ತಾರೆ.
ಮೊಳಕೆ ಬರುತ್ತಲ್ಲ.
ಇದು ಅಲ್ಲ, ಈ ಟೈಪ್ ಅಲ್ಲ, ಅದು ಇನ್ನೊಂದು ಟೈಪ್ ಬಿದಿರು, ಬೇರೆ ಟೈಪ್ ಅದು.
ಹಾಂ.
ಅದು ಏನು ಗೊತ್ತಾ, ಯೆಲ್ಲೋಯಿಶ್ ಕಲರ್ ಬರುತ್ತೆ ಬಿದಿರೋದು, ಆ ಟೈಪಲ್ಲಿ ಅದನ್ನು ಪಲ್ಯ ಮಾಡಿ ತಿಂತೇವೆ. ಇಲ್ಲೆಲ್ಲ ಒಂದೇ ಲಗ ಬ್ರಾಹ್ಮಿ ಬ್ರಾಹ್ಮಿ ಇಲ್ಲೆಲ್ಲ ಒಂದೇ ಲಗ ಇದೆ.
ಒಂದೆಲಗ ಅಂದರೆ ಬ್ರಾಹ್ಮಿ ಅಲ್ವಾ? ಬ್ರಾಹ್ಮಿ
ಇಲ್ಲಿದೆ, ಇಲ್ಲಿದೆ, ಇದು ಎಲ್ಲ.
ಏನಕ್ಕೆ ಉಪಯೋಗಿಸ್ತಾರೆ ಅದನ್ನು?
ಇದು ಆ್ಯಕ್ಚುಲಿ ಬುದ್ಧಿಶಕ್ತಿಗೆಲ್ಲ ಒಳ್ಳೇದಂತೆ. ನಾವು ಸಣ್ಣವರಿರುವಾಗ ನಮಗೆಲ್ಲ ಇದ್ರದ್ದು ಚಟ್ನಿ ಮಾಡಿ ಎಲ್ಲ ಕೊಡ್ತಿದ್ರು. ಈವನ್ ಹಸಿ ಎಲೆ ಕೂಡ ತಿನ್ಬೋದು.
ಹಾಗೆ ಹಸಿ ಎಲೆ ಕೂಡ ತಿನ್ಬೋದು ಅದನ್ನು.
ಈವನ್ ಸಣ್ಣ ಮಕ್ಕಳಿಗೆ ಇದ್ರದ್ದು ಒಂದು 2 ಎಲೆ ತಗೊಂಡು ಒಂಥರ ರಸ ತೆಗೆದದ್ರದ್ದು ಕುಡಿಸಿದ್ರು ತುಂಬ ಒಳ್ಳೆಯದು ಮೆಮೊರಿಗೆ, ಮೆಮೊರಿ ಪವರಿಗೆ. ಆ್ಯಕ್ಚುಲಿ ಇದೇನು ಹುಲ್ಲಿದೆಯಲ್ಲ, ಇಷ್ಟು ಕಳೆ ಇದೆಯಲ್ಲ, ಇದೆಲ್ಲ ನಮ್ಮ ದನಗಳಿಗೆ ಆಹಾರ.
ಕಳೆ ತೆಗೆದಿಲ್ಲ ಅಂತ ಅನ್ಕೋಬೇಡಿ, ಯಾಕಂದ್ರೆ ಇದು ಕಳೆ ದನಗಳಿಗೆ.
ಕಳೆ ಅಲ್ಲ ಇದು, ಆ್ಯಕ್ಚುಲಿ ಹುಲ್ಲು, ಹುಲ್ಲು ಬೆಳೆದಿರೋ ಹುಲ್ಲು.
ಹೌದು, ಹುಲ್ಲು ಹುಲ್ಲು ಬೆಳೆದಿರೋ ಹುಲ್ಲು ಇದೆ
ನಾವು ದನಗಳನ್ನು ತೋಟದಲ್ಲೇ ಬಿಡ್ತೇವಲ್ಲ, ಹಾಗಾಗಿ ಇಲ್ಲಿ ಚೆನ್ನಾಗಿ.
ನೋಡಿ, ಅಲ್ಲಿ ಮೇಯ್ತಾ ಇದ್ದಾವೆ ದನಗಳು.
ಹೌದು, ಮೇಲೆ ನೋಡಿ, ಇಲ್ಲೊಂದಿದೆ ನೋಡಿ, ಆಗಿದೆ, ಒಳ್ಳೇದು, ಒಳ್ಳೇದಾಗಿದೆ.
ಹ್ಮ್ ಹ್ಮ್ ಹ್ಮ್
ಒಂದು ಸಿಕ್ಕಿತು ತರಕಾರಿ.
ತುಂಬಿಸು ತುಂಬಿಸು.
ಆಗ ಗಿಡ ತೋರಿಸಿದಲ್ಲ ಮಾಪಲಕಾಯಿ ಅಂತ, ಗಜನಿಂಬೆ. ಆ್ಯಕ್ಚುಲಿ ಗಜನಿಂಬೆ ಅಂತ ಹೇಳ್ತಾರೆ ಕೆಲವೊಂದು ಕಡೆ. ಮಾಪಲಕಾಯಿ, ಕಂಚಿಕಾಯಿ ಅಂತಾರಲ್ಲ, ಕಂಚಿಕಾಯಿನೂ ಅಂತಾರೆ. ಹುಳಿ ಇರುತ್ತೆ, ಹುಳಿ ಹುಳಿ ಹುಳಿ. ನೋಡಿ ಇಲ್ಲಿದೆ. ಹೇಗಿದೆ ತೋಟ?
ತೋಟ ಅಂತೂ ಸಖತ್ತಾಗಿದೆ. ಇಲ್ಲಿ ಒಂದು ದಿನ ಅಲ್ಲ, ಎಷ್ಟು ದಿನ ನಿಂತರೂ ಕೂಡ ಅಷ್ಟೊಂದು ಸಮಾಧಾನ ಅನಿಸುತ್ತೆ. ಯಾಕಂದರೆ ನಾವು ಸಿಟಿಯಿಂದ ಬಂದವರು, ಹೀಗಾಗಿ ಇಲ್ಲಿ ಬಂದ ತಕ್ಷಣ ವೆಸ್ಟರ್ನ್ ಸೆಕ್ಷನಲ್ಲಿ ಒಂಥರ ಬೆಳೆಗಳೇ ಬೇರೆ ಅಲ್ವಾ. ಸೊ ಆ ರೀತಿಯಾಗಿ ಇಲ್ಲಿ ತೆಂಗಿನ ಮರಗಳು, ಅಡಿಕೆ ಮರಗಳನ್ನು ನೋಡಿ ತುಂಬ ಖುಷಿಯಾಯಿತು.
ಹೌದು.
ಈ ತೋಟವನ್ನು ಏನು ನೋಡ್ಕೋತಾ ಇದ್ದಾರಲ್ಲ ಗುರುಪ್ರಸಾದ್ ಅಂತ, ಅವರು BE engineering ಮುಗಿಸಿದವರು, ತುಂಬ ವಿದ್ಯೆಯನ್ನು ಕಲಿತು ಮತ್ತೆ ಕೃಷಿ ಮಾಡ್ತಾ ಇದ್ದಾರೆ. ಹೇಗೋ ಹೇಗೋ ಯೋ ಯೋ ಯೋ
ಹೇಗೋ ಅಯ್ಯೋ,
ಇದ್ರದ್ದೇನು ಹೆಸರು?
ಗೌರಿ.
ಇದು ಗೌರಿ.
ಇವಳು ಗೌರಿ, ಅವಳು ಚಿನ್ನು.
ಅವಳ ಕೊಂಬು ಬೆಳ್ಳಗಿದೆ ಅಲ್ವಾ,
ಹಾಂ ಹಾಂ ಹಾಂ.
ಹಾಗೆ ಈ ಬಿಳಿ
ಅದಕ್ಕೆ ಅವಳನ್ನು ಗೌರಿ ಅಂತ ಕರೆಯೋದು. ಅವಳು ಕಲ್ಲರಲ್ಲಿ ಕಪ್ಪಗಿದ್ರು, ಅವಳ ಕೊಂಬು ಬೆಳ್ಳಗಿದೆ.
ಕೊಂಬು ಬೆಳ್ಳಗೆ ಅಂತೆ ಅದನದ್ದು.
ಹೌದು ಹೌದು, ನೋಡಿ ಅದರ ಕೊಂಬು ಬೆಳ್ಳಗಿದೆ.
ಅವಳ ಕಾಲು ಬೆಳ್ಳಗೆ.
ನೋಡಿ, ಅವಳ ಕೊಂಬು ಬೆಳ್ಳಗೆ, ಅದಕ್ಕೆ ಅವಳು ಗೌರಿಯ ರೂಪ.
ಸ್ನೇಹಿತರೆ, ಈ ತೋಟವನ್ನೇನು ನೋಡ್ತಿದ್ದಾರಲ್ಲ, ಇದು ಬರೋದು Mangalore ಇನ Moodbidri ಯಲ್ಲಿ, ಪಶ್ಚಿಮ ಘಟ್ಟಗಳ ಕೆಳಗಡೆ, ಅಂದರೆ ಪಶ್ಚಿಮ ಘಟ್ಟಕ್ಕೆ ಹಚ್ಚಿ ಇದು Moodbidri ಬರೋದು. ಸೊ ಇಲ್ಲಿ ಈ ತೋಟ ಇದೆ.
ನಮಗೆ ಇಲ್ಲಿಂದ ನೀವೇನು ಆಳ್ವಾಸ್ ನೋಡ್ತೀರಲ್ಲ, ಅದು ಇಲ್ಲಿಂದ ಕೇವಲ ಒಂದು 5 ನಿಮಿಷದ ದಾರಿ. Moodbidri ಯಲ್ಲಿ ಆಳ್ವಾಸ್ ಇನ್ಸ್ಟಿಟ್ಯೂಷನ್ ತುಂಬ ಫೇಮಸ್. ಆ ಇನ್ಸ್ಟಿಟ್ಯೂಷನ್ ಇರೋದು ನಮ್ಮನೆ ಹತ್ರನೇ. ಕಾರ್ ನೋಡಿ, ಅಂಬಾಸಿಡರ್ ಕಾರ್. ನಾವು ತೋಟಕ್ಕೆ ಬರೋದಾದರೆ ಇದೇ ಕಾರಲ್ಲಿ ಬರೋದು, ಎಲ್ಲ ತುಂಬಿಸ್ಕೊಂಡು ಹೋಗೋದು. ಇದು ಬೂದು ಕುಂಬಳಕಾಯಿ ಇಲ್ಲಿದೆ ನೋಡಿ. ಅಲ್ಲಿ ನೋಡಿದ್ದು ಸಿಹಿ ಕುಂಬಳಕಾಯಿ, ಇದು ಬೂದು ಕುಂಬಳಕಾಯಿ. ಇಲ್ಲಿ ಒಂದು ಸಣ್ಣ ಮನೆ ಇದೆ. ಇದು ನಮ್ಮ ತೋಟದ ಎಂಟ್ರೆನ್ಸ್. ಇಲ್ಲಿಂದ ನಾವು ಬರ್ತೇವೆ ಒಳಗೆ ಗಾಡಿ ತಗೊಂಡು. ಇಲ್ಲಿ ಮೇಲ್ಗಡೆ ಎಲ್ಲ ಹಣ್ಣಿನ ಗಿಡಗಳಿದೆ, ಡಿಫ್ರೆಂಟ್ ಡಿಫ್ರೆಂಟ್ ಹಣ್ಣಿನ ಗಿಡಗಳು. ಹಾಗೆ ಹೇಳಿದ್ವಲ್ಲ, ಅವೆಲ್ಲ ಗಿಡಗಳು ಇಲ್ಲೇ ಇದೆ. ಇಲ್ಲಿಂದ ಈ ಥರ ಹೋದರೆ ಕ್ಯಾಶುನೆಟ್ ಗಿಡಗಳೆಲ್ಲ ಇದೆ. ಇಲ್ಲಿ ಮೇಲೆ ಹೋಗಬೇಕು. ಇಲ್ಲೆಲ್ಲ ಬೇಲಿ ಹಾಕಿದ್ದಾರೆ, ಹೊಸ ಫ್ರೂಟ್ಸಿನ ಗಿಡಗಳನ್ನು ನೆಟ್ಟಿದ್ದಾರೆ. ಎಲ್ಲ ಸಣ್ಣ ಸಣ್ಣ ಗಿಡಗಳಿದೆ. ಇದೇನಿದೆಯಲ್ಲ ಇದೆಲ್ಲ ಕ್ಯಾಶುನೆಟ್, ಇದು ಪೂರ ಕ್ಯಾಶುನೆಟ್. ಇಲ್ಲೆಲ್ಲ ಅಡಿಕೆ ಮರಗಳು. ಈ ತೋಟ ಏನಿದೆಯಲ್ಲ ಇವೆಲ್ಲ ತೆಂಗಿನ ಮರಗಳು. ಇಲ್ಲಿ ಒಂದಿದೆ ಹೆಬ್ಬಲಸು, ಹೆಬ್ಬಲಸಿನ ಮರ ಇದು. ಮಾವಿನ ಮರ, ಹೆಬ್ಬಲಸಿನ ಮರ ಎಲ್ಲ ಇಲ್ಲೇ. ಇಲ್ಲೆಲ್ಲ ಕೃಷಿ ಉಪಕರಣಗಳನ್ನು ಶೇಖರಣೆ ಮಾಡಿಡೋದು ನೋಡಿ. ಎಲ್ಲ ಬುಟ್ಟಿ, ಪಿಕ್ಕಾಸು, ಗಾರೆ ಎಲ್ಲ ಸಲಕರಣೆಗಳೆಲ್ಲ ಇದೆ ನೋಡಿ ಇಲ್ಲಿ. ಎಲ್ಲ ರೆಡಿ ಆಯಿತು, ಈಗ ಮನೆಗೆ ಹೋಗುವ. ನೆಕ್ಸ್ಟ್ ಎಲ್ಲಿಗೆ ಪಯಣ?
ನೆಕ್ಸ್ಟ್ ಸ್ವಲ್ಪ ಅಡ್ಡಾಡಿ ಬರುವ ತೆಂಗಿನ ತೋಟಕ್ಕೆ. ನೀನು ಪಂಪ್ ಆನ್ ಮಾಡು ಬಾ.
ಏನು ರಾಯರ್ ಫುಲ್ ಖುಷಿಯಾ?
ಖುಷಿ. ಅಲ್ಲಿ ನೋಡು ನವಿಲ್ಗರಿ.
ಎಲ್ಲಿ? ಓಹೋ ಹೋ, ಇಲ್ಲಿ ದೊಡ್ಡ ರಾಶಿನೇ ಇದೆಯಲ್ಲ ನವಿಲುಗರಿಗಳದ್ದು.
ದಿನಾಲು ಶೇಖರಣೆ ಮಾಡಿದ್ದು.
ಶೇಖರಣೆ ಮಾಡಿ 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 ಇಷ್ಟಾಗಿದೆ. ಪಂಪ್ ಆನ್ ಮಾಡುವನ?
ದನಗಳು ನೀರಿಗಾಗಿ ಕಾಯ್ತಾ ಇದ್ದಾವೆ,
ಅದರ ಸೌಂಡ್ ಗೊತ್ತಾಯ್ತು ನೋಡಿ, ಅದಕ್ಕೆ ಓಡಿ ಬಂತು ನೀರು ಕುಡಿಲಿಕ್ಕೆ ಓಡಿ ಬಂತು.
ನೀರು ಕುಡಿಲಿಕ್ಕೆ.
ಒಂದು ದನಕ್ಕೆ ಒಂದು ದಿನಕ್ಕೆ 80 ಲೀಟರ್ ನೀರು ಬೇಕು.
ಹಾಂ, 85 0.
80.
ಓಕೆ ಓಕೆ
ಮನುಷ್ಯನಿಗೆ 3ರಿಂದ 4 ಲೀಟರ್.
ಅಲ್ವಾ?
ಅಷ್ಟು ಕುಡಿಸ್ಬೇಕಂತ ಹೇಳ್ತಾರೆ, ಅವುಗಳು ಕುಡಿಯುವುದಿಲ್ಲ ಕೆಲವೊಮ್ಮೆ.
ಹೌದು, ಒಂದು 40 ಲೀಟರ್ ಆದರೂ ಕುಡಿತಾವಲ್ಲ.
40 ಲೀಟ್ರ್ ಕುಡಿತದೆ.
ಅದಕ್ಕೆ ನಾವು ಇಲ್ಲಿ 60 ಲೀಟರ್ ವರೆಗೆ ನೀರು ಇಡ್ತೇವೆ, ಮತ್ತೆ ಉಳಿದದಲ್ಲಿ ಆ ಹೊಂಡಕ್ಕೆ ತುಂಬುತ್ತೇವೆ. ಈಗ ಆ ಹೊಂಡದಲ್ಲಿ ಕುಡಿತೇವೆ.
ಇಲ್ಲಿ ಒಂದು ಹೊಂಡ ಇದೆ, ಇದು ಹೊಂಡ.
ಅದರಲ್ಲಿ ಫುಲ್ ಇದು
ಅದರಲ್ಲಿ ನೋಡಿ ಯಾವ ಥರ
ಇದರಲ್ಲಿ ಖಾಲಿ ಆದರೆ ಅಲ್ಲಿಗೆ ಹೋಗಿ ಇದು ಮಾಡ್ತೇವೆ.
ರೆಸ್ಟ್ ಮಾಡ್ತಾವ ಈಗ.
ಈ ಕಡೆ ಎಲ್ಲ ಸ್ಪ್ರಿಂಕ್ಲರ್ ಅಟ್ಟಿದೆ ನೋಡಿ. ಇಲ್ಲಿಂದ ಬರ್ತದೆ ನೀರು, ಈ ಹೊಂಡಕ್ಕೆ ತುಂಬ್ತದೆ. ಖುಷಿ ಆಗುತ್ತಲ್ಲ?
ಹಾಂ ಹಾಂ.
ಏನು ಮಾಡ್ತಿದ್ದೀರಾ?
ಅಲ್ಲಿಂದ ನವಿಲ್ಗರಿ ಹೆಕ್ಕಿರೋದನ್ನ ಇಲ್ಲಿ ಶೇಖರಣೆ ಮಾಡಿ ಇಡ್ತಾ ಇದ್ದೇವೆ.
ತಮ್ಮ ಎಲ್ಲ ಶೇಖರಣೆ ಮಾಡಿಟ್ಟಿದ್ದಾನೆ, ಅದಕ್ಕೆ ಇವ್ರದ್ದು ಒಂದು ಕಾಂಟ್ರಿಬ್ಯೂಷನ್
ಅದಕ್ಕೆ ಹೌದು, ಅನಾನಸಾಗಿದೆ ನೋಡಿ ಇಲ್ಲಿ ಒಂದು.
ಅಲ್ವಾ?
ಹೌದು,
ಸಣ್ಣ ಅನಾನಸಾಗಿದೆ. ಲಾಸ್ಟ್ ಟೈಮ್ ನಾವು ಬಂದಾಗ ತುಂಬ ಅನಾನಸ್ ಕೊಯ್ದಿದ್ವಿ.
ಪೈನಾಪಲ್ ಪೈನಾಪಲ್
ಪೈನಾಪಲ್ ಆಗಿದೆ.
ಇನ್ನೂ ಆಗ್ತಾ ಉಂಟು ಅದು.
ಅದಕ್ಕೆ ಫ್ಲವರ್ ಆಗುತ್ತಾ?
ಹೌದು, ಫ್ಲವರ್ ಆಗಿನೇ ಅನಾನಸ್ ಆಗೋದಲ್ಲ.
ಮೇಲ್ಗಡೆಯಿಂದ ಬರುತ್ತಲ್ವಾ,
ಮೇಲ್ಗಡೆಯಿಂದ ಫ್ಲವರ್ ಬರುತ್ತೆ ನೋಡಿ, ನಾನು ಫಸ್ಟ್ ಟೈಮ್ ನೋಡಿದ್ದು.
ಅದೇ ಆ ಮೇಲೆ ಮತ್ತೆ ಹಾಗೆ ಆಗುದು.
ಯಾವುದು ಅದು ಹಾಗೇನೆ, ಅದರದ್ದು ಅದು ಮತ್ತೆ ಬೇಸಾಗೋದು.
ಹೌದು, ಅದೇ ಅದೇ ಅದೇ
ಅದನ್ನೇ ತೆಗೆದು ನೆಟ್ಟರೆ ಮತ್ತೆ ಒಂದು ಬೆಳೀತದೆ ಅನಾನಸ್.
ಹೌದು. ಈಗ ಅಡಿಕೆ ಎಲ್ಲ ಹೆಕ್ಕಿ ಆಯಿತು. ಇದು ಈಗ ತೆಂಗಿನಕಾಯಿ ಹೇಳ್ಕೋದು.
ತೆಂಗಿನಕಾಯಿ ಈಸಿಯಾಗಿ ಹೆಕ್ಕುವ ವಿಧಾನ.
ಅಡಿಕೆ ಎಕ್ಕಿ ಸಾಕಾಗಿರ್ತದಲ್ಲ,
ಅಡಿಕೆ ಹೆಕ್ಕಿ ಸಾಕಾಗಿರುತ್ತಾ?
ಸ್ವಲ್ಪ ಬಗ್ಲಿಕ್ಕೆ.
ಸ್ಟಿಂಗ್ಸ್ ಇರ್ತದೆ ನೋಡಿ, ಫುಲ್ಲು ಸ್ಟಿಂಗ್ಸ್ ಇದೆ ಇದಕ್ಕೆ.
ಹಕ್ಕಿ ಒಂದು ಗೂಡು ಕಟ್ಟಿದೆ, ಮುಟ್ಬೇಡ ನೋಡಿ, ಇಲ್ಲಿ ಕಟ್ಟುತ್ತಾ ಉಂಟು.
ಮುಟ್ಟಬೇಡಿ ಮುಟ್ಟಬೇಡಿ.
ಕಟ್ತಾ ಇದೆ ಮಾತ್ರ.
ಹೌದು,
ಪೆಪ್ಪರ್ ಇದೆ ಇದಕ್ಕೆ.
ಅದಿಲ್ಲ.
ನೆಕ್ಸ್ಟ್ ಕಟ್ತಾ ಉಂಟು. ಇಲ್ಲಿ ನೋಡಿ, ಇದೆಲ್ಲ ಪೆಪ್ಪರ್. ಇದೇ ಹತ್ತಿದ ಮರ, ಇದೇನಿದೆಯಲ್ಲ
ನೋಡಿದ್ರಲ್ಲ ಸ್ನೇಹಿತರೆ, ಪಶ್ಚಿಮ ಘಟ್ಟಗಳ ತಪ್ಪಲಿನಲ್ಲಿರ್ತಕ್ಕಂಥ ಈ ತೋಟವನ್ನು. ಸೊ ತೋಟದಲ್ಲಿ ಬಂದು ತುಂಬ ಕೃಷಿ ಬಗ್ಗೆ ನಾವು ತುಂಬ ಮಾಹಿತಿಯನ್ನು ಪಡ್ಕೊಂಡ್ವಿ. ಸೊ ನಿಮಗೂ ಕೂಡ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಮತ್ತು ಕೃಷಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ಈ ಗುರುಪ್ರಸಾದ್ ಅವರದೇ ಒಂದು ಚಾನಲ್ ಇದೆ, ಅಜಾನೆ ಸದ್ದು ಅಂತ ಹೇಳಿ. ಸೊ ಅದು ಲಿಂಕ್ ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ನೀವು ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು.
ಡಿಸ್ಕ್ರಿಪ್ಷನ್.
ಹಾಗೇ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಿಮಗೆ ಸರಿ ಅನಿಸಿದ್ದು ತಪ್ಪು ಅನಿಸಿದ್ದನ್ನು ಕಮೆಂಟ್ ಮೂಲಕ ತಿಳಿಸಿ. ನಾವು ಒಂದು ಅಂದರೆ ಕೃಷಿ ಬಗ್ಗೆ ಹೇಗಿರುತ್ತೆ ಅನ್ನೋ ತೋರಿಸುವ ಅನ್ನೋ ಒಂದು ಪ್ರಯತ್ನದಲ್ಲಿ ಈ ವಿಡಿಯೋ ಮಾಡಿರೋದು.
ಹೌದು, ಪ್ರಯತ್ನದಲ್ಲಿ ಟ್ರಾವೆಲ್ ಜೊತೆ ಅಲ್ಲಿನ ಕಲ್ಚರ್ ಹಾಗೂ ಅಲ್ಲಿ ಯಾವ ಥರ ಬೆಳೆ ಬೆಳೆಸ್ತಾರೆ ಅದರ ಬಗ್ಗೆನೂ ನಾವು ಇನ್ಫಾರ್ಮೇಷನನ್ನು ಕೊಡುವ ಒಂದು ಪ್ರಯತ್ನವನ್ನು ಮಾಡಿದ್ದೇವೆ.
ಸೊ ಇದೇ ರೀತಿ ಹೆಚ್ಚಿನ ವಿಡಿಯೋಗಳು ಬೇಕಂದಲ್ಲಿ ನಮಗೆ ತಿಳಿಸಿ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕನೂ ಕೂಡ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡ್ಕೊಳ್ಳಿ.
ಹಾಗೂ ನಮ್ಮ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. Bye bye friends,
Bye bye. Next ವಿಡಿಯೋದಲ್ಲಿ ಮತ್ತೆ ಸಿಗೋಣ. Until then, take care, tata, bye bye.
bye bye.